ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತು ಪ್ಲಾಸ್ಟಿಕ್ ನಿಷೇಧ ಮಾ ಬೇಡ, ಇವತ್ತು ನಿಷೇಧ ಬೇಡ, ಎಷ್ಟೋ ಆಂದೋಲನಗಳಾಗುತ್ತೆ, ಶಾಲಾ ಮಕ್ಕಳುಗಳಿಗೆ ಜಾಗೃತಿ ಮೂಡಿಸ್ತವೆ. ಆದರೆ ಸರ್ಕಾರದ ಕ್ರಮಗಳು ಎಲ್ಲೋ ಒಂದು ಕಡೆ ಖಂಡನೀಯ. ಒಂದು ಕಡೆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತಾರೆ, ಇನ್ನೊಂದು ಕಡೆ ಇವರೇ ಲೈಸೆನ್ಸ್ಗಳು ಕೊಡ್ತಾರೆ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ. ಇವತ್ತು ಏನೋ ಒಂದು ನಂದಿನಿ ಪ್ರಾಡಕ್ಟು ಹಾಲಾಗಲಿ ಮೊಸರಾಗಲಿ ಇವತ್ತು ಏನು ಏನ್ರಲ್ಲಿ ಬರ್ತಿದೆ, ಇದು ಪಾಕೆಟಲ್ಲೇ ಬರ್ತಿದೆ. ಇವತ್ತು ಏನು ಇವತ್ತು ರುಚಿ ಗೋಲ್ಡು, ಇವತ್ತು ಇದು ಪಾ ಪಾ ಎಣ್ಣೆ, ನಾವು ತಿನ್ನುವಂಥ ಬೋಂಡ, ದಿನನಿತ್ಯದ ಊಟ ತಿಂಡಿಗೆ ಬಳಸುವಂಥ ಎಣ್ಣೆ ಇವತ್ತು ಇದು ಇದು ಸಹ ಪ್ಲಾಸ್ಟಿಕ್ ಕವರಲ್ಲೇ ಬರ್ತದೆ. ಏನು ಮತ್ತು ಹಾಗೆಯೇ ಮಕ್ಳಿಗೆ ಕೊಡುವಂಥ ಫುಡ್ಡು ಮಟ್ಲು ಈ ಒಂದು ಆಹಾರನೂ ಸಹ ಇದು ಪ್ಲಾಸ್ಟಿಕ್ ಕವರಲ್ಲೇ ಬರ್ತದೆ. ಎಲ್ಲೋ ಒಂದು ಕಡೆ ಇವತ್ತು ಸರ್ಕಾರಗಳು ಕ್ರಮಗಳು ಎಲ್ಲೋ ಒಂದು ಕಡೆ ಅವರ ಒಂದು ಹೇಳಿಕೆಗಳು, ಅವರ ಒಂದು ನಡವಳಿಕೆಗಳು ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತಾರೆ. ಎಲ್ಲೋ ಒಂದು ಕಡೆ ರೈತರುಗಳು ಉಳುವಂಥ ಭೂಮಿಗಳಲ್ಲಿ ಉಳುಮೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಈ ಥರ ಬಾಟ್ಲುಗಳು, ಪೆನಾಯಿಲ್ ಪೆನಾಯಿಲ್ಗಳು ಸಹ ಇವತ್ತು ಸಣ್ಣ ಸಣ್ಣ ಕಂಪ್ನಿಗಳು ಇವತ್ತು ಪೆನಾಯಿಲ್ಗಳನ್ನ ಈ ಥರ ಇದರಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಬಿಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇಂಥ ಒಂದು ಡ ಬಾಟಲ್ಗಳು ಮತ್ತು ಈ ಹಾಲಿನ ಕವರ್ಗಳು ಈ ಮತ್ತು ಇವು ಭೂಮಿಲಿ ಕರಗಲ್ಲ. ಇವು ಇವು ಎಷ್ಟು ನೂ ಅದು ಒಂದು ವರ್ಷ ಆಗಲಿ, ಎರಡು ವರ್ಷ ಆಗಲಿ, ಮೂರು ವರ್ಷ ಆಗಲಿ ಇವು ಭೂಮಿಲಿ ಹಾಗೆ ಉಳ್ಕೊಳ್ಳುತ್ತೆ. ರೈತ ಉಳುವಂಥ ಭೂಮಿಗೆ ಕಾಲು ಸಿಗುತ್ತೆ, ಮತ್ತು ಹಸುಗಳಿಗೆ ಹಸುಗಳಿಗೆ ಕಾಲುಗಳಿಗೆ ಸಿಗಾಕೊಂಡು ಬೀಳುವಂಥ ಸಂದರ್ಭ ಬರುತ್ತೆ. ಮತ್ತು ಇದರಿಂದ ಅಪಾಯಗಳಾಗುತ್ತೆ ದನಕರುಗಳಿಗೆ ಮತ್ತು ಮೂಕ ಪ್ರಾಣಿಗಳಿಗೆ. ಅವು ನಮ್ಮಂತೆ ಹೇಳ್ಕೊಳ್ಳಲ್ಲ, ಅವುಗೆ ಎಷ್ಟು ತೊಂದರೆಗಳಾಗುತ್ತೆ ಇದರಿಂದ. ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ಅಂಗಡಿಗಳಿಗೆ ನಾವು ಹೋಗ್ತಿರುವಂಥ ಸಂದರ್ಭದಲ್ಲಿ ಯಾರಾದರೂ ಈ ಥರ ಪ್ಲಾಸ್ಟಿಕ್ ಕವರ್ಗಳನ್ನೇನಾದರೂ ಮಾರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರನ್ನ ಸರ್ಕಾರ ಬ್ಯಾನ್ ಮಾಡಬೇಕು ಅಂತ ಹೇಳುತ್ತೆ. ಆದರೆ ಈ ಮಾರ ಇವರೇ ಇವರೇ ಸಹ ಲೈಸೆನ್ಸ್ಗಳನ್ನ ಕೊಟ್ಕೊಂಡು ಮಾರಾಟ ಮಾಡೋದು ಎಷ್ಟು ಸರಿ? ಎಲ್ಲೋ ಒಂಥರ ಪ್ರಜ್ಞಾವಂತ ನಾಗರಿಕರು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಅವ್ರುಗಳ್ನ ಇವತ್ತು ಅಂಗಡಿಗಳಲ್ಲಿ ಮಾರಾಟ ಮಾಡಿದ್ರೆ ಇವತ್ತು ಪ್ಲಾಸ್ಟಿಕ್ ಕವರ್ಗಳನ್ನ ನಿಷೇಧ ಮಾಡಿ ಫೈನ್ ಹಾಕ್ತಾರೆ, ನಿಷೇಧ ಮಾಡಬೇಕು ಅಂತೇಳಿ. ಇವರೇ ಲೈಸೆನ್ಸ್ಗಳು ಕೊಟ್ಟು ಇವರೇ ಮಾಡಿದ್ರೆ ಏನು ಅರ್ಥ? ಇವತ್ತು ನಂದಿನಿ ಇವತ್ತು ಮಾರುಕಟ್ಟೆಯಲ್ಲಿ ಉತ್ಪನ್ನವಾಗಿದೆ, ಹಾಲಾಗಲಿ ಮೊಸರಾಗಲಿ ಇವತ್ತು ಮಾರುಕಟ್ಟೆಯಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದಿದೆ. ಇವತ್ತು ಇವರು ಇವರು ಮಾನ್ಯ ಡಿ ಕೆ ಸುರೇಶ್ ಅವರು ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಒಂದು ಕಡೆ ಪ್ಲಾಸ್ಟಿಕ್ ಕವರ್ ನಿಷೇಧ ಮಾಡಿ ನಾವು ಭೂಮಿಲಿ ಕರಗುವಂಥ ಪದಾರ್ಥ ಅದು ಎಲ್ಲೂ ಬರಲೇ ಇಲ್ಲ. ಇವತ್ತು ರೈತರ ಕೈಗೆ ಸಿಗ್ತಾನೇ ಇಲ್ಲ. ಇವತ್ತು ಅದು ಮಾತು ಮಾತಾಗೇ ಇರುತ್ತೆ, ಭಾಷಣಗಳಲ್ಲೇ ಇರುತ್ತೆ. ಎಲ್ಲೋ ಒಂದು ಕಡೆ ನಾನು ಯಾಕಪ್ಪ ನನ್ನ ವಿಡಿಯೋ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಪ್ಲಾಸ್ಟಿಕ್ ನಿಷೇಧವನ್ನು ಮಾಡ್ತೀವಿ ಅಂತ ಸರ್ಕಾರಗಳು ಎಲ್ಲೋ ಒಂದು ಕಡೆ ನಿಷೇಧ ಮಾಡದೇ ಇರುವಂಥದ್ದು ಎಲ್ಲೋ ಒಂದು ಕಡೆ ಇವತ್ತು ಇದರಿಂದ ಅನಾನುಕೂಲ ಇವತ್ತು ನೀರಿಗೋದ್ರೆ ಅಲ್ಲಿ ಮು ಪ್ರ ಅಲ್ಲಿನ ಪ ಮೀನುಗಳಾಗಲಿ, ಕಪ್ಪೆಗಳಾಗಲಿ, ಹಾವುಗಳಾಗಲಿ ಎಲ್ಲ ಎಲ್ಲ ಹಾವು ಮತ್ತು ಅಲ್ಲಿ ಕೊಳೆತು ಕೊಳೆತು ವಾಸನೆ ಬಂದು ಅಲ್ಲಿ ನೀರು ಸಹ ಕಲುಷಿತ ಆಗುತ್ತೆ, ಪ್ರಾಣಿಗಳಿಗೂ ಸಹ ಅವ್ಯವಸ್ಥೆ ಆಗುತ್ತೆ. ಭೂಮಿ ಸೇರಿದ್ರೆ ಭೂಮಿಲೂ ಸಹ ಕೊಳೆತು ಕೊಳೆತು ವಾಸನೆ ಬರುತ್ತೆ. ಮತ್ತು ಮೂಕ ಪ್ರಾಣಿಗಳೆಲ್ಲ ತಿಂದರೆ ಅದರ ಆರೋಗ್ಯದ ಪರಿಸ್ಥಿತಿಯನ್ನು ಅವು ನಮ್ಮ ಥರ ಹೇಳ್ಕೊಳ್ಳುತ್ತಾ ಅಲ್ಪ ಅದು ಅದಕ್ಕೂ ತೊಂದರೆ ಆಗುತ್ತೆ. ಇವತ್ತು ಮರಗಿಡಗಳು ಸಹ ಅಲ್ಲಿ ಬೆಳೆಯೋದಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ಪ್ಲಾಸ್ಟಿಕ್ಗಳು, ಎಲ್ಲೋ ಒಂದು ಕಡೆ ಪ್ಲಾಸ್ಟಿಕ್ ನಿಷೇಧ ಮಾಡದೇ ಇರೋದು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ಎಲ್ಲೋ ಒಂದು ಕಡೆ ನೀವು ಇಂಥವು ಬಳಸೋದು ಬದಲು ಹಾಲು ಹಾಲನ್ನು ಹಾಲು ಹಾಲು ತರುವಂಥ ಸಂದರ್ಭಗಳಲ್ಲಿ ಈ ಥರ ಬಾಟ್ಲುಗಳಲ್ಲಿ ಮಾಡಿ ಇದನ್ನೇ ವಾಪಸ್ಸು ರಿಟರ್ನು ಬೇಕ್ರಿಗಳಿಗೋ ಮತ್ತು ಹಾಲನ್ನ ಮಾರುವಂಥವ್ರಿಗೆ ವಾಪಸ್ ತೊಗೊಂಡೋಗಿ ಕೊಟ್ಟರೆ ರೀಸೈಕಲ್ ಆಗುತ್ತೆ. ಇದು ಈ ಪ್ಲಾಸ್ಟಿಕ್ ಕವರ್ಗಳನ್ನ ನಿಷೇಧ ಮಾಡಬೇಕು. ಈ ಬಾಟ್ಲಲ್ಲಿ ಹಾಲು ಒಂದು ಲೀಟ್ರು, ಎರಡು ಲೀಟ್ರು, ಮೂರು ಲೀಟ್ರು ಹಾಲು ತುಂಬಿದ್ರೆ ಇದು ಮತ್ತೆ ನಾವು ಉಪಯೋಗಿಸ್ಕೊಂಡು ಹಾಲನ್ನ ಹಾಕೊಂಡು ಮನೆಗಳಲ್ಲಿ ತಿರ್ಗಾ ತೊಗೊಂಡೋಗು ಹಾಲು ಮಾರುವಂಥವ್ರಿಗೆ ವಾಪಸ್ಸು ಈ ಬಾಟ್ಲುಗಳು ಕೊಟ್ಟರೆ ಅವರು ಮತ್ತೆ ಶುದ್ಧೀಕರಣ ಮಾಡಿ ಬಾಟ್ಲು ಪ್ರಿಪೇರ್ ಮಾಡ್ತಾರೆ. ಈ ಥರ ಪದ್ಧತಿ ತರಬೇಕು. ಮತ್ತು ಈ ಪ್ಲಾಸ್ಟಿಕ್ ಕವರ್ಗಳನ್ನ ನಿಷೇಧ ಮಾಡಿ ಭೂಮಿಲಿ ಕೊಳ ರಸಗೊಬ್ಬರ ಆಗಿ ಪರಿವರ್ತನೆ ಆಗುವಂಥ ಒಂದು ಪೇಪರ್ ರೀತಿ ಅದನ್ನ ಹಾಲಿನ ಕವರ್ನೇ ಪೇಪರ್ ರೀತಿ ಅದು ಭೂಮಿಲಿ ಕೊಳೆತು ಅದು ಗಿಡ ಮರಗಳಿಗೆ ಒಂದು ಪ ಫಲವತ್ತಾದ ಭೂಮಿಗೆ ಫಲವತ್ತಾದಂಥ ಗಿಡಗಳು ಬೆಳೆಯೋಕ್ಕೆ ಪೌಷ್ಟಿಕಾಂಶ ಸಿಗುವಂಥ ಒಂದು ಕವರ್ನ ತಯಾರು ಮಾಡಿ ಅಂತ ನಾನು ಸರ್ಕಾರನ ಮನವಿ ಮಾಡ್ತೀನಿ ಈ ಮೂಲಕ. ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ. ಎಲ್ಲೋ ಒಂದು ಕಡೆ ಇವತ್ತು ಪ್ಲಾಸ್ಟಿಕ್ಕಿಂದ ಆಗುತ್ತಿರುವಂಥ ಅನಾಹುತಗಳೇ ಜಾಸ್ತಿ ಆಗಿದೆ. ಇಲ್ಲಿ ಎಲ್ಲೋ ಒಂದು ಕಡೆ ನಾವು ಯೂಸ್ ಮಾಡ್ತೀವಿ ದಿನನಿತ್ಯದ ಪದಾರ್ಥಗಳನ್ನ, ದಿನನಿತ್ಯದ ಚಟುವಟಿಕೆಗಳಲ್ಲಿ ಈ ಪ್ಲಾಸ್ಟಿಕ್ ಕವರ್ಗಳನ್ನ ನೀವು ಉಪಯೋಗಿಸ್ಕೊಂಡು ನಾವು ಬೇಕಾಬಿಟ್ಟಿ ಎಲ್ಲಂದ್ರಲ್ಲಿ ರಸ್ತೆಗಳು ಬೀಳೋದು ಸರಿಯಾಗಿಂತ ಕಸಗಳಿಗೆ ಹಾಕೋದಿಲ್ಲ, ಎಲ್ಲಿ ಬೇಕಲ್ಲಿ ಕಸಗಳನ್ನ ಬಿಸಾಕ್ತೀವಿ. ಇದರಿಂದ ಮಾಲಿನ್ಯನೂ ಕಲುಷಿತ ಆಗುತ್ತೆ, ವಾಯು ಮಾಲಿನ್ಯ ಆಗುತ್ತೆ, ಮತ್ತು ಏರ್ ಪೊಲ್ಯೂಷನ್ ಆಗುತ್ತೆ, ಗಾಳಿ ಮಾಲಿನ್ಯನೂ ಆಗುತ್ತೆ. ಇದರಿಂದ ಪೊಲ್ಯೂಷನ್ಗಳೇ ಜಾಸ್ತಿ ಆಗುತ್ತೆ. ಇದರಿಂದ ಪ್ರಾಣಿ ಪಕ್ಷಿಗಳಿಗೆ ಅನಾಹುತಗಳಾಗುತ್ತೆ. ಇದರಿಂದ ನಮ್ಗಳಿಗೂ ಸಹ ಕಾಯಿಲೆಗಳು ಬರುತ್ತೆ. ಇಲ್ಲಿ ಈಗ ಬರುವಂಥ ಕಾಯಿಲೆಗಳಿಂದ ನಮ್ಮ ಆರೋಗ್ಯದ ಪರಿಸ್ಥಿತಿ ಸುಧಾರಿಸುವಂಥದ್ದಲ್ಲ, ಅಂತಹ ಕಾಯಿಲೆಗಳು ಸಹ ಬರುತ್ತೆ. ಎಲ್ಲೋ ಒಂದು ಕಡೆ ಈ ಪ್ಲಾಸ್ಟಿಕ್ ನಿಷೇಧ ಆಗಬೇಕು. ಇವತ್ತು ಸರ್ಕಾರ ಬರೀ ಫೈನ್ ಹಾಕಿ ನಿಷೇಧ ಮಾಡೋದಲ್ಲ, ಇವತ್ತು ಮಾರಾಟಗಾರರಿಗೆ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಕಡಿವಾಣ ಹಾಕಿ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡಿ, ಪ್ಲಾಸ್ಟಿಕ್ಕನ್ನು ತೊಳೆದು ಉತ್ತಮವಾದಂಥ ಒಂದು ಭೂಮಿಲಿ ಕೊಳೆದು ಕೊಳೆಯುವಂಥ ಒಂದು ಪ ಒಂದು ಕವರ್ ಥರ ಮಾಡಿ ಅದು ಅದು ಯಾವುದೇ ಕಾರಣಕ್ಕೆ ಸುಟ್ಟರೂ ಸಹ ಸುಟ್ಟೋಗಬೇಕು, ಭೂಮಿಗೆ ಬಿದ್ದರೂ ಸಹ ಅದು ಬ ಪರಿವರ್ತನೆಯಾಗಿ ಗೊಬ್ಬರ ಆಗಬೇಕು. ಆ ಥರದ್ದನ್ನ ಮಾಡಿ ಅಂತ ನಾನು ಈ ಮೂಲಕ ಸರ್ಕಾರನ ಮನವಿ ಮಾಡ್ತೀನಿ. ಎಲ್ಲೋ ಒಂದು ಕಡೆ ಈ ವಿಡಿಯೋ ನೋಡ್ತಿರೋರು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಈ ಥರ ಪ್ಲಾಸ್ಟಿಕ್ ನಿಷೇಧದಿಂದ ನೀವು ಒಂದು ಬಾರಿ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿ, ಎಲ್ಲೆಲ್ಲಿ ಈ ಪ್ಲಾಸ್ಟಿಕ್ಗಳಿಂದ ಸಮಸ್ಯೆಗಳಾಗ್ತಿದೆ, ಎಲ್ಲೆಲ್ಲಿ ನಿಮ್ಮ ತೊಂದರೆಗಳಾಗ್ತಿದೆ, ನಿಮ್ಮ ಮಕ್ಳುಗಳಿಗಾಗಲಿ ಪ್ರಾಣಿ ಪಕ್ಷಿಗಳಾಗಲಿ ನೀವು ಸಾಕುವಂಥ ನಾಯಿಗಳು ಸಹ ತಿಂದರೂ ಸಹ ಇದು ತೊಂದರೆ ಆಗುತ್ತೆ. ಎಲ್ಲೋ ಒಂದು ಕಡೆ ಎಲ್ಲರೂ ಅರ್ಥ ಮಾಡ್ಕೋಬೇಕು, ಈ ಪ್ಲಾಸ್ಟಿಕ್ ನಿಷೇಧ ಆಗಬೇಕು. ಸರ್ಕಾರಕ್ಕೆ ನಾನು ಮನವಿ ಮಾಡಿ ಈ ಒಂದು ವಿಡಿಯೋನ ಸರ್ಕಾರಕ್ಕೆ ತಿಳಿಸ್ತಿದ್ದೀನಿ. ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡಿ, ಪ್ಲಾಸ್ಟಿಕ್ಕನ್ನು ತೊಳೆದು ಉತ್ತಮವಾದಂಥ ಗಾಳಿ, ಉತ್ತಮವಾದಂಥ ನೆಲ, ಉತ್ತಮವಾದಂಥ ವ್ಯವಸ್ಥೆ, ಉತ್ತಮವಾದಂಥ ನೀರು, ಉತ್ತಮವಾದಂಥ ಎಲ್ಲ ಒಂದು ಇವತ್ತು ಮೋರಿಗಳಿಗೋದ್ರೂ ಸಹ ಕಲುಷಿತ ಆಗುತ್ತೆ, ಎಲ್ಲ ಎಲ್ಲ ನೀರು ಪ ಎಲ್ಲದರಲ್ಲೂ ಕಲುಷಿತ ಆಗುತ್ತೆ. ಈ ಪ್ಲಾಸ್ಟಿಕ್ಕಿಂದ ಅನಾಹುತಗಳೇ ಜಾಸ್ತಿ. ಆದ್ದರಿಂದ ಎಲ್ಲರೂ ಎಚ್ಚರಿಕೆಯಿಂದ ಈ ಪ್ಲಾಸ್ಟಿಕ್ ನಿಷೇಧಕ್ಕೆ ಕೈ ಜೋಡಿಸೋಣ. ಈ ಪ್ಲಾಸ್ಟಿಕ್ ನಿಷೇಧ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡಿ ಉತ್ತಮವಾದಂಥ ಒಂದು ಕವರ್, ಒಂದು ಗೊಬ್ಬರ ಆಗುವಂಥ ಕವರ್ನ ತಯಾರಿಸುವಲ್ಲಿ ಸರ್ಕಾರಕ್ಕೆ ಮನವಿ ಮಾಡಿ ಈ ಒಂದು ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.